So friends, Shravan experiment YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ಮುಂದಿನ ವಿಡಿಯೋದಾಗ ಈ ಟ್ರ್ಯಾಕ್ಟರ್ದ ಫುಲ್ ಎಕ್ಸ್ಪ್ಲೇನ್ ಮಾಡ್ತೈತಿ. ಮೊನ್ನೆ ಟ್ರ್ಯಾಕ್ಟರ್ ಮಾಡಿದ್ದೀನಿ, ವಿಡಿಯೋ ಆಲ್ರೆಡಿ ಮಾಡಿದ್ದೀನಿ. ಯಾರು ನೋಡಿಲ್ಲ ನಮ್ಮ ಚಾನಲಲ್ಲಿ ಐತಿ, ನೋಡಿ. ಬನ್ನಿ, ಯಾವ ಥರ ಇದೆ ಎಲ್ಲ ಸಿಸ್ಟಮ್ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ನೋಡಿ. ಇದು ಮೊದಲಿಗೆ ರಿಮೋಟ್ ಕಡೆ ಬರ್ತೀನಿ. ಇದು ನೋಡಿ, ಇದು ಮುಂದೆ ಹೋಗೋ ಬಟನ ಹಿಂದೆ ಬರುತ್ತೆ. ಇದು ಬಟನ್ ಸುಮ್ಮನೆ ಖಾಲಿ ಬಟನ್ ಇದೆ. ಇದಕ್ಕೂ ವೈರ್ ಜೋಡಿಸಿದ್ರೆ ಕನೆಕ್ಟ್ ಆಗುತ್ತೆ. ಬಟ್ ಇದು ಒಂದೇ ಸಲ ಇದೆ, ಅದಕ್ಕೆ ಇದು ಉಪಯೋಗ ಆಗೋದಿಲ್ಲ. ಅದಕ್ಕೋಸ್ಕರ ಇದು ನೋಡಿ, ಇದು ಟರ್ನಿಂಗ್ ಟೇಬಲ್ ಬಟನ್ ಇದೆ. ಇಲ್ಲಿ ನೋಡಿ, ಬ್ಯಾಟ್ರಿ ಕನೆಕ್ಷನ್ ಮಾಡುವಂಥ ವೈರು ಶೆಲ್ ಕೂಡ ಹಾಕ್ಬೋದು ನಮಗೆ ಬೇಕಾದರೆ. ನೋಡಿ ಯಾವ ಥರ ಇದೆ ಅಂತ. ನೋಡಿ ಪ ಇಷ್ಟುದ್ದು ವೈರ್ ಇದೆ. ಇನ್ನು ಟ್ರ್ಯಾಕ್ಟರ್ ಕಡೆ ಬರೋಣ. ನೋಡಿ ಯಾವ ಥರ ಇದೆ ಟ್ರ್ಯಾಕ್ಟರ್. ಡಿಸೈನ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ಟ್ರ್ಯಾಕ್ಟರ್ ಮಾರಾಟಕ್ಕಿದೆ, ಯಾರಿಗಾದ್ರೂ ಬೇಕಾದರೆ ಕಮೆಂಟ್ ಮಾಡಿ. ನೋಡಿ, ಇದು ಫುಲ್ ಹೆವಿ ಗೇರ್ ಬಾಕ್ಸ್ ಇದೆ, ಎಲ್ಲ ಪ್ಯಾಕ್ ಇದೆ. ಯಾರೋ ಒಂದು ಸ್ವಲ್ಪ ಏನೋ ಕಸ ಆದರೂ ಏನೋ ಧೂಳಾದರೂ ಒಳಗಡೆ ಹೋಗಲ್ಲ. ಮೆಟಲ್ ಗೇರ್ಸ್ ಇವೆ ಎಲ್ಲ. ನೋಡಿ ಯಾವ ಥರ ಇದೆ ಟ್ರ್ಯಾಕ್ಟರು. ನೋಡಿ, ಈ ಥರ ಟ್ರ್ಯಾಕ್ಟರ್ ಇದೆ ಫ್ರೆಂಡ್ಸ್. ಯಾರಿಗಾದ್ರೂ ಬೇಕಾದರೆ ಕಮೆಂಟ್ ಮಾಡಿ. ನಟ್ ಬೋಲ್ಟ್ ಸಿಸ್ಟಮ್ ಇದೆ ನೋಡಿ ಇಲ್ಲಿ. ನಟ್ ಬೋಲ್ಟ್ ನಾವು ಯಾವಾಗ ಬೇಕಾದರೂ ಗಾಲಿ ಡಬಲ್ ಗಾಲಿ ಸಕಟ್ ಚೇಂಜ್ ಮಾಡ್ಬೋದು, ಆ ಥರ ಸಿಸ್ಟಮ್ ಇದೆ. ಇನ್ನು ಹುಕ್ಕ ಪಕೆಟ್ ನೋಡಿ ಬನ್ನಿ ಫ್ರೆಂಡ್ಸ್, ಇದು ಮೂರು ಇವಿದೆ ನೋಡಿ ಫ್ರೆಂಡ್ಸ್. ಅದರದ್ದು ಅಂತ ಒಂದು ಪೆನ್ನು ನೋಡಿ, ಇದು ಯಾವ ಥರ ಇದೆ ಅಂತ ನೋಡಿ ಫ್ರೆಂಡ್ಸ್. ಹುಕ್ಕ ಪ್ಯಾಕೆಟ್ ಇದೆ. ಇದು ಬ್ಯಾಟ್ರಿ ಹಚ್ಚಿ ಓಡಿಸಾಡ್ಬೇಕಂದ್ರೆ ಬ್ಯಾಟ್ರಿ ಚಾರ್ಜ್ ಇಲ್ಲ, ಅದಕ್ಕೋಸ್ಕರ ಇದನ್ನ ವಿಡಿಯೋ ಮಾಡಿದ್ದೀನಿ. ಬ್ಯಾಟ್ರಿ ಎಲ್ಲ ಓಡಾಡ್ಸಿದ್ದ ಹಿಂದಿನ ವಿಡಿಯೋದಾಗ ಮಾಡೀನಿ ನೋಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಯಾರಿಗಾದ್ರೂ ಬೇಕಾದರೆ ಟ್ರ್ಯಾಕ್ಟರ್ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ ಎಲ್ಲರಿಗೂ.